Guys, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ನಿಮಗೆ ಬೋರ್ ಅನಿಸಲ್ಲ. ಇವಾಗ ನಾನು ಜಾನುಗೆ ಒಂದು ಬಿಸ್ಕೆಟ್ ಕೊಡ್ತೀನಿ. ಸೊ ಆ ಬಿಸ್ಕೆಟ್ನ ಯಾರಿಗೂ ಅವಳು ಕೊಡಲ್ಲ. ನೀವು ಬೇಕಾದರೆ ಒಂದ್ಸತಿ ಕೇಳಿ ನೋಡಿ. ನಾನಂತೂ ಕೇಳಿದೆ, ನನಗಂತೂ ಕೊಟ್ಟಿಲ್ಲ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ಜಾನು ಎಷ್ಟು ಹಠಮಾರಿ ಅಂತ. Okay, let start the video. So biscuit ಕೊಟ್ಟಿದ್ದೀನಿ ನೋಡಿ, ನಾನು ಕೇಳ್ತೀನಿ ಇವಾಗ ಕೊಡ್ತಾಳಾ ಇಲ್ವಾ ಅಂತ. ಜಾನು ಬಂಗಾರಿ, ಜನ್ಮ ಜನ್ಮ ಬಿಕ್ಕಿ ಕೊಡು ನನಗೆ, ಕೊಡು ಬಿಕ್ಕಿ. ಓ, ನಾನೇ ತಾನೇ ಕೊಟ್ಟಿದ್ದು ನಿನಗೆ. ಆ ಬಿಕ್ಕಿ ಕೊಡು ಕೊಡು. ಓ, ಅಂದರೆ ಕೊಡು ಬಂಗಾರಿ. ಓ ಆಯಿತು, ತಿನ್ನು, ಬೇಡ ನನಗೆ. ಎಷ್ಟು ಆಡ್ತೀಯ ಗೊತ್ತಾ ನೀನು? ಆ ಒಂದು ಬಿಸ್ಕೆಟ್ ಕೊಡ್ತೀಯ ನೋಡಿ ನೀನು ಯಾರಿಗಾದ್ರೂ. ನೋಡಲ್ಲಿ, ಕೊಡು ಕೊಡು. ಹಂಗೆ ಒಂದೇ ಕಣ್ಣಲ್ಲಿ ನೋಡ್ತೀಯ ಅಲ್ವಾ? ಎತ್ಕೊಂಡ್ಬಿಡ್ತಾರಾ ಇಲ್ವಾ? ಆ ನೋಡಿ, ಮಸಾಜ್ ಮಾಡ್ತೀನಿ ಬಾ ಇವಾಗ, ಬಾ ಇವಾಗ ಮಸಾಜ್ ಮಾಡ್ತೀನಿ. ಬೇಡವಾ? ಆ ಮಸಾಜ್ ಬೇಡವಾ? ಆಹಾ ಹಾ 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 ಹಾ. ನೋಡು, ಮಸಾಜು ಬೇಕು, ಬಿಸ್ಕೆಟು ಬೇಕು ನಿನಗೆ. ನನಗೆ ಕೊಡು ಬಿಸ್ಕೆಟ್, ಅದಕ್ಕೆ ಒಂದು ಕೊಡು ಬಿಸ್ಕೆಟ್, ಬಿಸ್ಕೆಟ್. ಓ ಜಾನಮ್ಮ, ಇಷ್ಟೊಂದು ಕೋಪ ಒಳ್ಳೇದಲ್ಲ. ಒದೆ ಕೊಡ್ತೀನಿ ನಾನೀಗ ನಿನಗೆ. ಕೊಡಿಲಿ ಕೊಡಿಲಿ. ಓಯ್ ಅಕ್ಕ, ಕೊಡಮ್ಮ ಇಲ್ಲಿ. ನೋಡಲ್ಲಿ, ಕಿವಿ ಗುಂಜ್ಬಿಡೋಣ ಅನ್ಸುತ್ತೆ ನಿನಗೆ. ಓಯ್ ಬಂಗಾರಿ, ಬಾ, ಮಸಾಜ್ ಮಾಡ್ತೀನಿ, ಮಸಾಜ್. ಒಂದು ಬಿಸ್ಕೆಟ್ ಕೊಡೋದಕ್ಕೆ ಬಂಗಾರಿ, ಒಂದೇ ಒಂದು ಬಿಕ್ಕಿ ಪ್ಲೀಸ್. ಜನ್ಮ ಜಾನು, ಯಪ್ಪ, ನಂಗೆ ನೀನು ನೋಡ್ತಿದ್ರೆ ಭಯ ಆಗ್ತಿದೆ. ಎಷ್ಟು ಹಠ ಮಾಡ್ತೀಯಾ ಈ ವಯಸ್ಸಿಗೆ? ಇನ್ನ 2 ವರ್ಷ ನಿನಗೆ. ಆ ನೋಡಿ, ನಿಂಗೆ ಇನ್ನೊಂದು ಬಿಸ್ಕೆಟ್ ತಂದ್ಕೊಡಲ್ಲ ಇವಾಗ ಕೊಡಲಿಲ್ಲ ಅಂದರೆ. ಹಾಂ, ಕೊಡ್ತೀಯಾ ಇಲ್ವಾ? ಹಲೋ ಹಲೋ ಮೇಡಮ್. ನೋಡಿ ಗೈಸ್, ಎಷ್ಟು ಒಂದು ಬಿಸ್ಕೆಟ್ ಯಾರಿಗಾದ್ರೂ ಕೊಡ್ತಾಳ ನೀವೇ ನೋಡಿ. ಒಂದು ಅಟ್ಲೀಸ್ಟು ಯಾರಿಗೂ ಕೊಡಲ್ಲ. ಯಾರೇ ಆದರೂ ಕೇಳಲಿ, ಅವ್ರ ಅಮ್ಮ ಆದರೂ ಕೇಳಲಿ, ಯಾರಾದರೂ ಕೇಳಲಿ, ನಾನು ಕೇಳಿದ್ರೇನೋ ಕೊಡಲ್ಲ. ಜಾನು ನೋಡಿ ನೋಡಿ ಮೂತಿ ನೋಡಿ ಅವಳ್ದು. ಅರೆ ಅರೆ, ಒಂದು ಕೈಲಿ ಸಪೋರ್ಟ್ ಮಾಡಿಕೊಂಡು ಇನ್ನೊಂದು ಕೈಲಿ ತಿನ್ನೋದು, ಯಾರಾದರೂ ಕಿತ್ಕೊಂಡ್ಬಿಡ್ತಾರೆ ಅಂತ. ಯಾರು ಕಿತ್ಕೊಳ್ಳಲ್ಲ, ನಿಧಾನಕ್ಕೆ ತಿನ್ನು. ಅಲ್ಲೋಡಲ್ಲಿ. ಅಯ್ಯೋ ಅಯ್ಯೋ, ನಾನು ಗೀಸ್ಕೋತೀನಲ್ಲ ಇವಾಗ, ಗೀಸ್ಕೋತೀನಿ ಇವಾಗ. ಈಸ್ಕೊಳ್ಳ? ಅದಕ್ಕೆ ಒಂದು ಕೊಡು ಬಂಗಾರಿ ಪ್ಲೀಸ್. ಮುತ್ತು ಬಂಗಾರಿ ಪ್ಲೀಸ್, ಒಂದು ಬಿಸ್ಕೆಟ್ ಪ್ಲೀಸ್. ನೀನೆಲ್ಲ ನನಗೆ ಕಚ್ಬಿಡ್ತೀಯೋ ಅಂತ ಭಯ ನನಗೆ. ಅಯ್ಯೋ, ಮಸಾಜ್ ಮಾಡ್ತೀನಿ, ಕೊಡು ಕೊಡು. ಅಯ್ಯೋ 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 ಅಯ್ಯೋ, ನಿಮ್ಮ ಮೂತಿ ನೋಡಿದ್ರೇ ಭಯ ಆಗುತ್ತಮ್ಮ. ಸ್ವಲ್ಪ ಹುಷಾರಾಗಿರ್ಬೇಕು ನಮ್ಮ ಜಾನು ಹತ್ರ ಬಿಸ್ಕೆಟ್ ತಿನ್ಬೇಕಾದ್ರೆ. ಅದು ಕಚ್ಚಲ್ಲ, ಬಟ್ ಆದ್ರೂ ಭಯ ಪಡಿಸೋದಂತೂ ಬಿಡಲ್ಲ. ಆ್ಯಕ್ಚುಲಿ ಆ ಬಿಸ್ಕೆಟ್ನ ನಿಧಾನಕ್ಕೆ ತಿಂತಾ ಇದ್ದಿದ್ದು, ಬಟ್ ಆದರೆ ನಾನು ಕೇಳ್ತಾ ಇರೋದ್ರಿಂದ ಅಷ್ಟು ಫಾಸ್ಟಾಗಿ ತಿಂದು ಮುಗಿಸ್ಬಿಡ್ಬೇಕು ಇವಾಗ ಅಷ್ಟೇ. ಇಲ್ಲ ಅಂದರೆ ನಾನು ಕಿತ್ಕೊಂಬಿಡ್ತೀನಿ ಅಂತ ಭಯ ಅಲ್ವಾ ಬಂಗಾರಿ? ಬಂಗಾರಿ ಬಿಕ್ಕಿ ನಾನು ಇಸ್ಕೋತೀನಾ? ನಿಂದೆ ತಾನೇ, ನಿಂಗೆ ತಾನೇ ನಾನೇ ತಂದ್ಕೊಟ್ಟಿದ್ದು. ಆ ಬಾಂಚತ್ ಬಾಯಿಲಿ, ನಿನಗೆ ಕೊಡ್ತೀನಿ ಇನ್ನೊಂದು ಬಿಸ್ಕೆಟ್ ಕೊಡ್ತೀನ ನೋಡಿ ಇನ್ನೊಂದು. ಜಾನು, ಓಯ್ ಜಾನು, ಮುದ್ದು ಜಾನು, ರಾಮು ಇಲ್ಮಾ? ಜಾನು ಜಾನು, ರಾಮು ಎಲ್ಲಮ್ಮ? ಆ ರಾಮು ಇಲ್ಲಿ ಎಲ್ಲಿದ್ದಾನೆ ರಾಮು? ರಾಮು ಬಾರೋ ಬಾರೋ ರಾಮು, ತಗೊಳ್ಳೋ, ನಿಂಗೆ ಇನ್ನೊಂದು ಬಿಸ್ಕೆಟ್ ಕೊಡ್ತೀನಿ ತಗೊಳ್ಳೋ. ಮುದ್ದು ಬರ ಮುತ್ತು ಇಲ್ಲಿ. ಯಾರೂ ಇಲ್ಲ. ಬಿಸ್ಕೆಟ್ ತಿನ್ನೋವರೆಗೂ ಯಾರನ್ನು ಕರೆದ್ರೂ ಅಷ್ಟೆ ಅಲ್ವಾ? ಹಾಂ, ಪೇಪರ್ ತಿನ್ಬಿಡು. ಪೇಪರ್ ಮಾತ್ರ ತಿನ್ನಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬಿಚ್ಚಿ ಆ ಕಡೆ ಬಿಸಾಕದೆ. ನೋಡು ನೋಡು, ದಿಮಾಕು. ಮಸಾಜು ಮಾಡ್ತಾ ಇರಬೇಕು, ತಿಂತಾನೆ ಇರ್ತೀನಿ ಅಂತ ಇರುತ್ತೆ. ಕೋಪನೂ ಬರ್ತಿದೆ, ಎಲ್ಲ ಒಟ್ಟೊಟ್ಟಿಗೆ ಮಿಕ್ಸ್ಡ್ ಫೀಲಿಂಗ್ಸ್. ಬಿಸ್ಕೆಟ್ ತಿನ್ಬೇಕಾದ್ರೆ ಮುಟ್ಟಿದ್ರೆ. ಇನ್ನೂ ಎಷ್ಟಿದೆ ಅದರಲ್ಲಿ ಎಲ್ಲ ತೋರಿಸು ಜನ, ತೋರ್ಸ್ಮಾ ಎಲ್ಲ ಎಷ್ಟಿದೆ ಬಿಡು. ಅಯ್ಯೋ ದೇವಾ. ಖಾಲಿನಾ? ಇನ್ನೂ ಇದೆಯಾ? ಬಿಡು ಹೋಗ್ಲಿ, ಪೇಪರ್ ತಿನ್ಬೇಡ. ಇನ್ನೊಂದು ಬಿಸ್ಕೆಟ್ ತಿನ್ನುವಂತೆ ಆಮೇಲಿಂದ. ಅಯ್ಯೋ ಅಯ್ಯೋ ಅಯ್ಯೋ, ಪಾಪ ಮಗು 3 ದಿನದಿಂದ ಊಟ ಮಾಡಿಲ್ಲ. ನೋಡೋರು ಹಿಂಗೆ ಅನ್ಕೋಬೇಕು ನಿನ್ನ. ಕೊಡ್ತೀನಿ ಈಗ ಅದೇ ಬಿಡು, ಸಾಕಲ್ಲಿ ತೆಗಿ ಇಸಿ. ಇವಾಗ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮುಟ್ಟಕ್ಕೆ ಬಿಡ್ತೀಯಾ. ಇವಾಗ ನೋಡು, ಇವಾಗ ಎತ್ಕೊಂಡ್ರು ಏನಿಲ್ಲ ಏನಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತಿಂದು ಖಾಲಿ ಎಲ್ಲ ಬಿಸ್ಕೆಟ್ ಎಲ್ಲ ಒಳಗಡೆ ಒಂದು ಚೂರಾದ್ರೂ ಪೀಸ್ ಇದೆಯಾ ನೋಡಿ. ಇನ್ನೂ ಹುಡುಕ್ತಾ ಇರೋದು ಯಪ್ಪಾ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ವೀಡಿಯೋಸಿಗಾಗಿ. Thank you.